ಸಾವಿರ ಒಂಬೈನೂರ ಮೂವತ್ತೆರಡು ಆಗಸ್ಟ್ ತಿಂಗಳಲ್ಲಿ ಬ್ರಿಟಿಷ್ ಪ್ರಧಾನಮಂತ್ರಿ ರಾಮ್ಸೆ ಮೆಕ್ಡೊನಾಲ್ಡ್ ಕಮ್ಯುನಲ್ ಅವಾರ್ಡ್ ಪ್ರಕಟಿಸಿದರು. ನಿಮ್ನ ಜಾತಿಯವರಿಗೆ ರಾಜ್ಯಸಭೆಯಲ್ಲಿ ವಿಶೇಷ ಸ್ಥಾನ ಕೂಡ ಸಿಗಿತು. ತಮ್ಮವರನ್ನು ಪ್ರತಿನಿಧಿಯಾಗಿ ಆಯ್ಕೆ ಮಾಡಲು ಒಂದು ಮತ, ಜನರಲ್ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲು ಒಂದು ಮತ, ಕೆಳಜಾತಿಯವರಿಗೆ ಎರಡು ಮತ ಹಾಕುವ ಹಕ್ಕು ಸಿಕ್ಕಿದೆ. ಇದು ಹೈಂದವ ಸಮಾಜದ ಮೇಲೆ ತಪ್ಪದೆ ಪರಿಣಾಮ ಬೀಳುತ್ತೆ.
ನಾನು ಈ ಕಮ್ಯುನಲ್ ಅವಾರ್ಡ್ ಅನ್ನ ಸಮ್ಮತಿಸೋದಿಲ್ಲ. ಹರಿಜನರು ಹಿಂದೂ ಸಮಾಜದಲ್ಲಿ ಒಂದು ಭಾಗ, ಅವರನ್ನ ಬೇರೆ ಮಾಡಬೇಡಿ. ಹಿಂದೂ ಸಮಾಜನ ನಾಶ ಮಾಡಬೇಡಿ. ಈ ಕೂಡಲೇ ಬ್ರಿಟಿಷ್ ಪ್ರಧಾನಿಗೆ ನನ್ನ ಕಡೆಯಿಂದ ಹಾಗೆ ಕಾಂಗ್ರೆಸ್ ಕಡೆಯಿಂದ ದೊಡ್ಡ ಪ್ರಮಾಣದಲ್ಲಿ ಒಂದು ಟೆಲಿಗ್ರಾಮ್ನ ಕಳಿಸಿ.
ಲಂಡನ್ನಲ್ಲಿ ಎರಡನೇ ರೌಂಡ್ ಟೇಬಲ್ ಮೀಟಿಂಗ್ನಲ್ಲಿ ಇದೇ ವಿಷಯದ ಬಗ್ಗೆ ಪ್ರಧಾನಮಂತ್ರಿ ನಿರ್ಧಾರಕ್ಕೆ ಬದ್ಧನಾಗಿ ಇರುತ್ತೇನೆ ಎಂದು ಸಹಿ ಮಾಡಿದ ಗಾಂಧೀಜಿ ಮಾತು ತಪ್ಪಿದ್ದಾರೆ. ಬ್ರಿಟಿಷರು ನಮಗೆ ನೀಡಿರುವ ಹಕ್ಕುಗಳನ್ನ ನಮಗೆ ಸಿಗದೆ ಹಾಗೆ ತಡೆಯಲು ಪ್ರಯತ್ನಿಸುತ್ತಿದ್ದಾರೆ.
ಗಾಂಧೀಜಿ ಪೂನಾ ಜೈಲಿನ ಮುಂದೆ ಕಮ್ಯುನಲ್ ಅವಾರ್ಡ್ ವಿರುದ್ಧವಾಗಿ ಉಪವಾಸ ಸತ್ಯಾಗ್ರಹ ಮಾಡೋ ಪ್ರಯತ್ನದಲ್ಲಿದ್ದಾರೆ ಅಂಬೇಡ್ಕರ್.
ಹಾಗಾದ್ರೆ ನಮ್ಮ ಹಕ್ಕುಗಳಿಗೆ ವಿರುದ್ಧವಾಗಿ ತಮ್ಮ ಪ್ರಾಣವನ್ನು ಪಣವಾಗಿ ಇಡಲಿದ್ದಾರೆ ಗಾಂಧೀಜಿ ಅಂತ ಅನ್ನಿ. ಗಾಂಧೀಜಿಯವರ ಉಪವಾಸ ಸತ್ಯಾಗ್ರಹ ಇಡೀ ದೇಶವನ್ನೇ ನಡುಗಿಸಿತ್ತು. ನನ್ನನ್ನು ಕೊಲೆಗಾರನಂತೆ ಕಂಡರು. ಅಂಬೇಡ್ಕರ್ ತನ್ನ ದಾರಿಯನ್ನು ಬದಲಾಯಿಸಿ ಗಾಂಧೀಜಿಯವರ ಜೀವ ಉಳಿಸಬೇಕೆಂದು ಕಾಂಗ್ರೆಸ್ ಒತ್ತಾಡಲೇ ಇಟ್ಟಿತ್ತು. ರಾಜೇಂದ್ರ ಪ್ರಸಾದ್ ಅಂತಹ ಹಿರಿಯರು ನಾವೆಲ್ಲ ಶ್ರಮಪಟ್ಟು ಪಡೆದ ಹಕ್ಕುಗಳನ್ನ ಬಿಡಬೇಕೆಂದು ಗಲಾಟೆ ಪ್ರಾರಂಭಿಸಿದರು. ಗಾಂಧೀಜಿ, ನೀವು ಯಾವಾಗ್ಲೂ ನಮ್ಮ ಬಗ್ಗೆ ನಿರ್ದಯವಾಗಿ ಇದ್ದೀರಾ.
ನಾನು ಯಾವಾಗ್ಲೂ ಹಾಗೇ ಕಾಣೋದು. ನನ್ನ ಪರಿಸ್ಥಿತಿನೇ ಆಗಿದೆ. ಕೆಳ ಜಾತಿಯಲ್ಲಿ ನೀನ್ ಹುಟ್ಟಿದ್ಯಾ, ನಾನು ಆ ಜಾತಿಯಲ್ಲಿ ಹುಟ್ಟಿಲ್ದೇ ಇದ್ರೂ ಆ ಜಾತಿಗೆ ನಾನು ದತ್ತುಪುತ್ರ.
ನಿಮ್ದು ಹಾಸ್ಪಿಟಲ್ ನರ್ಸ್ ಸೇವೆ, ನಂದು ಹೆತ್ತ ತಾಯಿ ಪ್ರೀತಿ. ಇಡೀ ದೇಶ ನಾನು ನಿಮ್ಮನ್ನು ಕೊಲ್ಲಲು ಪ್ರಯತ್ನಿಸುತ್ತಿದ್ದೇನೆಂದು ನಿಂದಿಸುತ್ತಿದೆ ಗಾಂಧೀಜಿ. ಎಲ್ಲ ನೀವು ಉಪವಾಸ ಸತ್ಯಾಗ್ರಹನಿಂದ ನಮ್ಮನ್ನು, ನಮ್ಮ ಹಕ್ಕುಗಳನ್ನು ಗುರುತಿಸದೆ ಹೋದರಿದರೆ.
ನಿಜ ಹೇಳು, ನನ್ನ ಪ್ರಾಣ ಕಾಪಾಡೋ ಯೋಚನೆ ನಿನಗಿದೆಯಾ?
ನೀವೇ ನಮ್ಮ ಸಮಸ್ಯೆಗಳನ್ನ ಕೈ ಹಿಡಿದುಕೊಂಡ್ರೆ ಸಾಕಲ್ವಾ?
ನಿನ್ನ ಜಾತಿಗೆ ಸಿಕ್ಕ ಸೌಕರ್ಯಗಳನ್ನ ನೀನು ಬಿಟ್ಕೊಡೋದಿಲ್ಲ ಅಂತ ನನಗೆ ಚೆನ್ನಾಗ್ ಗೊತ್ತು. ಮಧ್ಯವರ್ತಿಗಳಾಗಿ ಬಂದಂತ ನಾಯಕರು ಹೇಳ್ದ ಹಾಗೆ ನಾವಿಬ್ರು ರಾಜಿಯಾಗೋಣ. ದೀನ ದಲಿತರಿಗೆ ಒಂದೊಂದು ಸೀಟ್ಗೆ ಮೂವರಿಗೆ ಕಡಿಮೆ ಆಗದಿರೋ ಹಾಗೆ ಅಭ್ಯರ್ಥಿಗಳ ಪಟ್ಟಿಯನ್ನ ಸಿದ್ಧಪಡಿಸ್ಬೇಕು. ಮೇಲುಕುಲದ ಹಿಂದೂಗಳು ಮತ್ತೆ ಕೆಳಜಾತಿಯವರು ಸೇರಿ ಅದರಲ್ಲಿ ಒಬ್ಬೊಬ್ಬರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಇದು ನಿನಗೆ ಒಪ್ಪಿಗೆ ಅಲ್ವಾ ಅಂಬೇಡ್ಕರ್?
ಹ್ಮ್. ಸರಿ, ಹಾಗಾದ್ರೆ ಬ್ರಿಟಿಷ್ ಪ್ರಧಾನಮಂತ್ರಿ ಕೊಟ್ಟಿದ್ದಕ್ಕಿಂತ ನಮ್ಮ ಜನರಿಗೆ ಹೆಚ್ಚಿನ ಸೀಟು ಬೇಕು.
ಈ ಅಂಶದ ಮೇಲೆ ರೆಫರೆಂಡಮ್ ಐದು ವರ್ಷಗಳ ನಂತರ ನಡಿಬೇಕು.
ಇಷ್ಟು ಸ್ವಲ್ಪ ಕಾಲ ಎಲ್ಲಿ ಸಾಕಾಗುತ್ತೆ ಗಾಂಧೀಜಿ? ಕನಿಷ್ಠ ಇಪ್ಪತ್ತೈದು ವರ್ಷಗಳಾದ್ರೂ ಇರಬೇಕಲ್ವಾ?
ಐದು ವರ್ಷಕ್ಕೆ ಒಪ್ಕೊಳ್ಳಿ, ಇಲ್ಲ ನನ್ನ ಪ್ರಾಣನ ತಗೊಳ್ಳಿ.
ಗಾಂಧೀಜಿಯವರ ಪತ್ನಿ ಕಸ್ತೂರಿ ಬಾಜಿ ನನ್ನತ್ರ ಕೇಳ್ಕೊಂಡ್ರು, ಅವರ ಮಗ ರಾಮದಾಸ್ ಗಾಂಧಿ ತನ್ನ ತಂದೆ ಪ್ರಾಣ ಕಾಪಾಡಬೇಕೆಂದು ರೆಫರೆಂಡಂ ಮೇಲೆ ಹಠ ಮಾಡಬೇಡ ಎಂದು ಕಣ್ಣೀರು ಸುರಿಸಿ ಬೇಡಿಕೊಂಡ್ರು. ಅಲ್ಲಿ ನೋಡಿದ್ರೆ ಗಾಂಧೀಜಿ ಮೂರ್ಖತನದಿಂದ ನಡ್ಕೊಳ್ತಾ ಇದ್ದಾರೆ. ಅವರ ಆರೋಗ್ಯ ಕ್ಷೀಣಿಸಿದೆ. ಒಂದು ಕಡೆ ನಿಮ್ನ ಜಾತಿ ಹಕ್ಕುಗಳು, ಇನ್ನೊಂದು ಕಡೆ ಗಾಂಧೀಜಿ ಪ್ರಾಣ. ಆ ಪರಿಸ್ಥಿತಿಯಲ್ಲಿ ಸಾವಿರ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಪೂನಾ ಯರವಾಡ ಜೈಲಿನಲ್ಲಿ ಗಾಂಧೀಜಿಗೆ ನನಗೆ ಪೂನಾ ಒಪ್ಪಂದವಾಯಿತು. ಇದರಿಂದ ಮೇಲುಜಾತಿ ಅವರು ವಿಧಾನಸಭೆಯಲ್ಲಿ ನಿರೀಕ್ಷೆಗಿಂತ ಹೆಚ್ಚು ಸ್ಥಾನಗಳು ಕೆಳಜಾತಿಗಳಿಗೆ ಕೊಡಬೇಕಾಯಿತು. ಕೆಳಜಾತಿಗೆ ಎರಡು ಮತ ಹಕ್ಕುಗಳು, ಮೇಲುವರ್ಗದ ಹಿಂದೂಗಳು ಆಯ್ಕೆ ಮಾಡುವ ಅಧಿಕಾರ ಕಲ್ಕೊಂಡ್ರು. ನನ್ನ ಜೀವನ ಕಾಲದಲ್ಲಿ ಅತ್ಯಂತ ಕಠಿಣ ಪರಿಸ್ಥಿತಿಗೆ ಮತ್ತು ಒತ್ತಡಕ್ಕೆ ಬಲಿಯಾಗಿದ್ದೀನಿ.